ಸೌಲಭ್ಯಗಳನ್ನು ಕೊಡುತ್ತೇನೆ ಸುಳ್ಳು ಭರವಸೆ ಕೊಟ್ಟ ಮಂಡಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಇವತ್ತೇನು ಬೋಗಸ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು.
ನಿಮ್ಮ ಸಹಕಾರ ಇದ್ದಲ್ಲಿ ನಾನು ಬೋಗಸ್ ಕಾರ್ಡ್ಗಳನ್ನ ರದ್ದು ಮಾಡ್ತೇನೆ.
ಕೇಂದ್ರ ಕಾರ್ಮಿಕ ಸಂಘಟನೆಯಾದ ಎಐಯುಟಿಯುಸಿಗೆ ಸಂಯೋಜನೆಗೊಂಡಿರುವ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಗಂಗಾವತಿಯ ಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
ಹೊಸ ತಂತ್ರಾಂಶ ಬಂದು 2 ವರ್ಷಗಳಾದರೂ ಸಹ ಇಲ್ಲಿವರೆಗೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಪದೇ ಪದೇ ತಾಂತ್ರಿಕ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿದೆ. ತುರ್ತಾಗಿ ಹಣ ಬರಬೇಕಾದ ಆರೋಗ್ಯವಂತ ಸಮಸ್ಯೆಗಳು ಸಹ ಹಣ ಹಾಕುವುದರಲ್ಲಿ ಬಹಳ ವಿಳಂಬವಾಗುತ್ತಿದೆ. ಇನ್ನು ಮದುವೆ ಹಾಗೂ ಇನ್ನಿತರ ಸೌಲಭ್ಯಗಳಂತ ಕಾರ್ಮಿಕರ ಕಾದು ಕಾದು ಮಂಡಳಿಯ ಕಾರ್ಯವೈಖರಿಗಳನ್ನು ನೋಡಿ ರೋಷಿಗೆ ಹೋಗಿದ್ದಾರೆ. ದಿನದಿಂದ ದಿನಕ್ಕೆ ಬದಲಾಗುವ ಹೊಸ ಹೊಸ ನೀತಿಗಳು ಕಟ್ಟಡ ಕಾರ್ಮಿಕರ ಮಂಡಳಿ ಇದ್ದು ಯಾವುದೇ ಸಹ ತೆಗೆದುಕೊಳ್ಳಲಾಗದ ಪರಿಸ್ಥಿತಿ ತಳ್ಳಿದೆ. ಮಂಡಳಿಯ ಈ ತಂತ್ರಾಂಶದ ಗೊಂದಲಗಳಿಂದಾಗಿಯೇ ಮಂಡಳಿ ಸದಸ್ಯತ್ವವನ್ನು ಮುಂದುವರಿಸಲು ಸಾಧ್ಯವಾಗದೆ ಸಹಸ್ರಾರು ಕಾರ್ಮಿಕರು ವಂಚಿತರಾಗಿದ್ದಾರೆ. ಹಲವಾರು ಬಾರಿ ಈ ಕುರಿತು ರಾಜ್ಯ ಮಟ್ಟದ ಸಭೆಗಳಾದರೂ ಅದು ಯಾವುದೋ ಕಾರ್ಯರೂಪಕ್ಕೆ ಬರುತ್ತಿಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯ ಸಮಿತಿ ನಿರ್ಧಾರದ ಅಂಗವಾಗಿ ಜುಲೈ 22ರಂದು ರಾಜ್ಯವ್ಯಾಪ್ತಿ ಕಟ್ಟಡ ಕಾರ್ಮಿಕರ ಹೋರಾಟದ ಮೂಲಕ ಈ ಕೆಳಗಿನ ಬೇಡಿಕೆಗಳನ್ನು ಪೂರೈಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇವೆ.
ಈ ಕಟ್ಟಡ ಕಾರ್ಮಿಕರ ಆಫೀಸವರಿಗೆ ನಾವು ಮೆರವಣಿಗೆ ಮಾಡಿ ಇವತ್ತು ಈ ನಮ್ಮ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇದನ್ನ ಆದಷ್ಟು ಬೇಗನೆ ನಮ್ಮ ಸರ್ಕಾರ ಎಚ್ಚರಿಕೆಕೊಂಡು ಇದನ್ನ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಏಕಾಏಕಿ ರದ್ದು ಮಾಡ್ತಾ ಇರೋದು ಇದನ್ನ ನಾವು ಖಂಡಿಸ್ತಾ ಇದ್ದೀವಿ ಸರ್. ಯಾವ ಕಾರಣಕ್ಕೋಸ್ಕರ ಇದನ್ನ ರದ್ದು ಮಾಡ್ತಾ ಇದ್ದೀರಿ? ಇವಾಗ ದುಡಿತಕ್ಕಂಥವ್ರು ಆನ್ಲೈನ್ ಹಾಕ್ಬೇಕಂತಂದ್ರು ಕೂಡ ಇವತ್ತು ಒಂದು ದಿನ ಕೆಲಸ ಬಿಟ್ಟು ಬರ್ಬೇಕು. ಅವ್ರದ್ದು ಹಂಗಿಲ್ಲ ಜೀವನ. ಇವತ್ತು ಕ್ವಾರಿಗಳಲ್ಲಿ ಕೆಲಸ ಮಾಡಂತವ್ರು ಇವರೆಲ್ಲ. ಅಲ್ಲಿ ಕ್ವಾರಿಗಳಲ್ಲಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ರ ಕೆಲಸದಿಂದ ಬಿಡಿಸ್ತಾರ. ಇವಾಗ ಒಂದು ಅರ್ಜಿ ಹಾಕ್ಬೇಕು, ಒಂದು ಪ್ರಾಬ್ಲಮ್ ಆಗೈತೆ ಅಂತಂದ್ರು ಕೂಡ ಕಂಪ್ಯೂಟರ್ ಕೂಡ ಇರ್ಬೇಕು. ಇನ್ನೊಂದ್ ಕಡೆ ಏನಾಗಿತ್ತು ಅಂತಂದ್ರೆ ಇವತ್ತು ಮೊಬೈಲ್ ರೀಚಾರ್ಜ್ OTP ದಿನನಿತ್ಯ ಹೇಳ್ಬೇಕು. ರೀಚಾರ್ಜ್ ದರ 300 ರೂಪಾಯಿ ಮಾಡಿಟ್ಟಾರ. ಇದು ಇವತ್ತು ಕಾರ್ಮಿಕರ ಪರಿಸ್ಥಿತಿ ಹಿಂಗಿದಾಗ ಕಾರ್ಮಿಕ ಇಲಾಖೆಯಲ್ಲಿ ಇದನ್ನ ನಾವು ಏನು ಸರಳೀಕರಣಗೊಳಿಸಿ ಆ ರಿನ್ಯೂವಲ್ ಆಗ್ಲಿ ಏನೋ ಅರ್ಜಿಗಳು ಹಾಕಿದಾರ, ನಿಜವಾಗ್ಲೂ ನಾನು ಐತೆ ಅಂದ್ರೆ ನೀವು ಇದು ಮಾಡಿ, ಇಲ್ಲ ಅಂತಂದ್ರೆ ಅಕಸ್ಮಾತ್ ನಮ್ಗೆ ಹೇಳ್ರಿ ಇದು ಪ್ರಾಬ್ಲಮ್ ಆಗೈತಿ, ಬಂದು ಅದಕ್ಕೆ ದಾಖಲಾತಿ ಕೊಡ್ರಿ ಅಂತೇಳಿ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ಸಂಘದಿಂದ ನಾವು ಬಂದು ನಾವು ದಾಖಲಾತಿಗಳು ಕೊಡ್ತೀವಿ. ಇಲ್ಲ ಅಂತಂದ್ರೆ ನೀವು ಏಕಾಏಕಿ ರಿಜೆಕ್ಟ್ ಮಾಡಬೇಕು ಅಂತಂದ್ರೆ ಅಕಸ್ಮಾತ್ ಅದು ಡೇಟ್ ಬಾಡ ಆಗುತ್ತೆ. ರಿನ್ಯೂವಲ್ ಮಾಡೋ ಸಂದರ್ಭದಲ್ಲಿ ಒಂದು ವರ್ಷ ಮಾಡಿದಿರಿ, ಈಗ ಅದು ಒಂದು ವರ್ಷ ಆದ ತಕ್ಷಣ ರಿನ್ಯೂವಲ್ ಆಗಲ್ಲ. ಇವೆಲ್ಲ ಪ್ರಾಬ್ಲಮ್ಗಳು ನಮ್ಮ ಕಾರ್ಮಿಕರು ಕಾಡ್ತಾ ಸ್ನೇಹಿತರೆ.
ಸರ್. ಹಾಗಾಗಿ ದಯವಿಟ್ಟು ಇದಕ್ಕ ನೀವು ಪರಿಹಾರ ಕೊಡಬೇಕು.
ನಿಮ್ಮ ಮನವಿಗಳು ಎಲ್ಲ ಬಂದ್ಬಿಟ್ಟು ಎಲ್ಲ ಕೇಂದ್ರ ಸರ್ಕಾರ ಕೇಂದ್ರ ಮಟ್ಟದಲ್ಲಿರೋದ್ರಿಂದ, ನಮ್ಮ ರಾಜ್ಯ ಮಟ್ಟದ ಬೇಡಿಕೆಗಳಾಗಿರೋದ್ರಿಂದ ಇದನ್ನು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಈ ಬೇಡಿಕೆಗಳನ್ನು ನಾನು ಕಳಿಸಿಕೊಡ್ತೇನೆ. ಇನ್ನು ನಮ್ಮ ಹಂತದಲ್ಲಿರುವಂಥವೇನಪ್ಪ ಅಂದರೆ, ಇನ್ನು ಸ್ಕಾಲರ್ಶಿಪ್ಪು ಅವೆಲ್ಲ ನಾವು ಪರಿಶೀಲನೆ ಮಾಡಿ ಕಳಿಸೋದಿರುತ್ತೆ. ಮದುವೆ ಧನಸ ಇರ್ಬೋದು, ಹೆರಿಗೆ ಧನಸ ಇರ್ಬೋದು, ಪ್ರತಿಯೊಂದು ದಾಖಲೆಗಳನ್ನ ಸರಿಯಾದ ರೀತಿ ಹಾಕಿದ್ದಲ್ಲಿ ನಾವು ಮಂಜೂರು ಮಾಡ್ತೇವೆ. ಒಂದು ದಾಖಲೆಗಳು ಸರಿಯಾಗಿಲ್ಲ ಅಂದರೆ ನಾವು ಮಂಜೂರು ಮಾಡ್ಲಿಕ್ಕೆ ಬರಂಗಿಲ್ಲ. ಫಸ್ಟಿಗೆ ಹಾಕ್ಬೇಕಾದ್ರೆ ಅರ್ಜಿನ ತಾವುಗಳು ಅದನ್ನು ಸರಿಯಾದ ರೀತಿ ಅರ್ಜಿ ಸಲ್ಲಿಸಿದಲ್ಲಿ ಪರಿಶೀಲನೆ ಕೈಗೊಂಡು ನಾವು ವರದಿನ ನಾವು ಮೇಲದಕ್ಕೆ ಮಂಜೂರು ಮತ್ತಿಗೆ ಕಳಿಸ್ಕೊಡ್ತೇವೆ. ಇನ್ನು ಸ್ಕಾಲರ್ಶಿಪ್ಪು ಮತ್ತು ಶೈಕ್ಷಣಿಕ ಧನಸ ಏನಿದಾವಲ್ಲ ಎಲ್ಲ ರಾಜ್ಯ ಮಟ್ಟದ ಸಮಸ್ಯೆ ಆಗಿರೋದ್ರಿಂದ ನಿಮ್ಮ ಮನವಿ ನಾನು ಕಳಿಸ್ಕೊಡ್ತೀನಿ. ನಮ್ಮಂತಲ್ಲಿರೋನು ನಾನು ಮಾಡ್ಕೊಡ್ತೀನಿ. ಆಮೇಲೆ ನಿಜವಾದ ಕಟ್ಟಡ ಕಾರ್ಮಿಕರನ್ನ ಅಷ್ಟೇ ನೀವು ನೋಂದಾಯಿಸಬೇಕು. ಮತ್ತೆ ಇಲ್ಲಿ ಈಗ ಜಾಸ್ತಿ ಬೋಗಸ್ ಕಾರ್ಡು ಜಾಸ್ತಿ ನೋಂದಣಿ ಆಗಿದೆ. ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ನಿಮ್ಮ ಸಹಕಾರ ಇದ್ದಲ್ಲಿ ನಾನು ಬೋಗಸ್ ಕಾರ್ಡ್ಗಳನ್ನ ರದ್ದು ಮಾಡ್ತೇನೆ.